Hello friends, welcome to saveera creativity. ಇವತ್ತು ನಾವು ಯಾವ ವಿಷಯ ಡಿಸ್ಕಸ್ ಮಾಡೋಣ ಅಂದ್ರೆ ಪಕ್ಷಾಂತರ ನಿಷೇಧ ಕಾನೂನು, anti defection law. Anti defection law ಮೇಲೆ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ಥರ ಪ್ರಶ್ನೆ ಕೇಳಿದ್ದಾರೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಓಕೆ, ಪಕ್ಷಾಂತರ ನಿಷೇಧ ಕಾನೂನು ಅನ್ನೋದು ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಹರಿಯಾಣದ ಶಾಸಕರೊಬ್ಬರು ಒಂದೇ ದಿನದಾಗ ಎರಡು ಮೂರು ಪಕ್ಷವನ್ನು ಚೇಂಜ್ ಮಾಡಿಬಿಡ್ತಾರೆ. ಆ ಸಂದರ್ಭದಲ್ಲಿ ಒಂದು ನುಡಿಗಟ್ಟು ಜನಪ್ರಿಯವಾಗ್ತೈತಿ. ಏನಂತಂದ್ರೆ ಆಯಾರಾಮ್ ಗಯಾರಾಮ್ ಅಂಥೇಳಿ ನುಡಿಗಟ್ಟು ಜನಪ್ರಿಯವಾಗಿ ಬಿಡ್ತೈತಿ. ಹಾಗಾಗಿ ಈ ಸಮಸ್ಯೆಯನ್ನು ಪರಿಹರಿಸ್ಬೇಕಂತೇಳಿ ಸಂವಿಧಾನಕ್ಕೆ ಏನು ಮಾಡಿದ್ರು ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದು ಐವತ್ತೆರಡನೇ ತಿದ್ದುಪಡಿ ಮಾಡಿದರು. ಈ ತಿದ್ದುಪಡಿ ಮಾಡುವುದರ ಮುಖಾಂತರ ಹತ್ತನೇ ವೇಳಾಪಟ್ಟಿಯಲ್ಲಿ ಇದನ್ನು ಪರಿಚಯ ಮಾಡಿದರು. ಪಕ್ಷಾಂತರ ವಿರೋಧಿ ಕಾನೂನನ್ನು ಹತ್ತನೇ ವೇಳಾಪಟ್ಟಿಯಲ್ಲಿ ಪರಿಚಯ ಮಾಡಿದರು ಹತ್ತೊಂಬತ್ತು ನೂರ ಎಂಬತ್ತೈದು ಐವತ್ತೆರಡನೇ ತಿದ್ದುಪಡಿ ಮಾಡೋದ್ರ ಮುಖಾಂತರ. ಓಕೆ, ಹಾಗಾದರೆ ಆ್ಯಂಟಿ ಡಿಫೆಕ್ಷನ್ ಪಕ್ಷಾಂತರ ನಿಷೇಧ ಅಂದ್ರೆ ಯಾವ ಥರ ಆಕತಿ ಅಂತಂದ್ರೆ, ಯಾವುದೇ ಎಮ್ ಎಲ್ ಎ ಅಥವಾ ಎಮ್ ಪಿ ಇಂಡಿಪೆಂಡೆಂಟ್ ಆದಂಥವ್ರು ಅಂದ್ರೆ ಸ್ವತಂತ್ರ ಅಭ್ಯರ್ಥಿ, ಸ್ವತಂತ್ರವಾಗಿ ಅಭ್ಯರ್ಥಿ ಗೆದ್ದ ನಂತರ ಯಾವುದೇ ಪಾರ್ಟಿ ಜಾಯಿನ್ ಆದರೂ ಕೂಡ ಅವರು ಪಕ್ಷಾಂತರ ವಿರೋಧಿ ಆಗ್ತಾರೆ, ಆ್ಯಂಟಿ ಡಿಫೆಕ್ಷನ್. ಅಥವಾ ಆ ಪಾರ್ಟಿ ಕೊಟ್ಟಂಥ ವಿಪ್ ಅಂದರೆ ಪಾರ್ಟಿ ಡೈರೆಕ್ಷನ್ ಏನು ವೋಟಿಂಗ್ ಇರ್ತೈತಲ್ಲ ಅದರ ವಿರುದ್ಧವಾಗಿ ಮತ ಚಲಾಯಿಸಿದ್ರೆ ಅವರು ಕೂಡ ಪಕ್ಷಾಂತರ ಆಕಾರ, ಅದು ವಿರೋಧ, ಪಕ್ಷಾಂತರ ವಿರೋಧ ಆದಂಗೆ ಅದು. ಅಥವಾ ನಾಮಿನೇಟೆಡ್ ಅಂದ್ರೆ ನಾಮನಿರ್ದೇಶಿತ ವ್ಯಕ್ತಿ ಆರು ತಿಂಗಳ ನಂತರ ಯಾವುದೇ ಒಂದು ಪಾರ್ಟಿನ ಸೇರಿದ್ರೆ, ಆರು ತಿಂಗಳ ಒಳಗೆ ಸೇರಿದ್ರೆ ಆಗ ಆಗಂಗಿಲ್ಲ, ಆರು ತಿಂಗಳ ನಂತರ ಸೇರಿದ್ರೆ ಅದು ಪಕ್ಷಾಂತರ ನಿಷೇಧ. If they join a party after six months of nomination, nomination ಆದ ನಂತರ ಆರು ತಿಂಗಳ ನಂತರ ಯಾವುದೇ ಪಾರ್ಟಿ ಸೇರಿದ್ರೆ ಅದು ಪಕ್ಷಾಂತರ ಆಗ್ತದೆ. ಓಕೆ, ವಾಲಂಟ್ರಲಿ ರಾಜೀನಾಮೆ ಕೊಟ್ಟರು ಕೂಡ ಪಕ್ಷಾಂತರ ನಿಷೇಧ. ಹಾಗಾದರೆ ಇದನ್ನು ಆ್ಯಂಟಿ ಡಿಫೆಕ್ಷನ್ ಅಂತ ನೋಡಿದ್ವಲ್ಲ, ಆ್ಯಂಟಿ ಡಿಫೆಕ್ಷನ್ ಪಕ್ಷಾಂತರವನ್ನು ನಿರ್ಧಾರ ಮಾಡೋರು ಯಾರಂತಂದ್ರೆ ಸ್ಪೀಕರ್ ನಿರ್ಧಾರ ಮಾಡ್ತಾರೆ. ಪಕ್ಷಾಂತರವನ್ನು ನಿರ್ಧಾರ ಮಾಡೋರು ಯಾರಂದ್ರೆ ಸ್ಪೀಕರ್. ಸಂಸತ್ತಿನಲ್ಲಿ ಲೋಕಸಭೆ ಸ್ಪೀಕರ್, ರಾಜ್ಯ ವಿಧಾನಸಭೆಗಳಲ್ಲಿ ವಿಧಾನಸಭೆ ಸ್ಪೀಕರ್ ಅವರು ನಿರ್ಧಾರ ಮಾಡ್ತಾರೆ. ಇವ್ರು ನಿರ್ಧಾರ ಮಾಡುವ ಮಾಡುವ ಮಟನೂ ನಾವು ಕೋರ್ಟಿಗೆ, ಹೈಕೋರ್ಟಿಗೆ ಮೇಲ್ಮನವಿ ಹೋಗಕ್ಕೆ ಬರೋಂಗಿಲ್ಲ. ಸ್ಪೀಕರ್ ಅವ್ರ ನಿರ್ಧಾರದ ನಂತರ ಮೇಲ್ಮನವಿ ಸಲ್ಲಿಸಬಹುದು. ಸ್ಪೀಕರ್ ಅವ್ರ ನಿರ್ಧಾರಕ್ಕೆ ಯಾವುದೇ ಟೈಮ್ ಲಿಮಿಟ್ ಇಲ್ಲ. ಓಕೆ, ನೆಕ್ಸ್ಟ್ ಬನ್ನಿ. ಪಕ್ಷಾಂತರ ನಿಷೇಧ ಕಾನೂನು ಹತ್ತನೇ ವೇಳಾಪಟ್ಟಿಯಲ್ಲಿ ಸೇರಿಸಿದ್ರೆ ನೋಡಿದ್ವಿ, ಟೆಂತ್ ಶೆಡ್ಯೂಲ್ನಲ್ಲಿ ಸೇರಿಸಿದರು. ಹತ್ತೊಂಬತ್ತು ನೂರ ಎಂಬತ್ತೈದು ಐವತ್ತೆರಡನೇ ತಿದ್ದುಪಡಿ ಮಾಡುವ ಮುಖಾಂತರ ಟೆಂತ್ ಶೆಡ್ಯೂಲ್ನಲ್ಲಿ ಸೇರಿಸಿದ್ರು. ಇವರು ನಿರ್ಧಾರ ಮಾಡೋರು ಯಾರು? ಪಕ್ಷಾಂತರ ಆಗಿದೆ ಅಂತೇಳಿ ನಿರ್ಧಾರ ಮಾಡೋರು ಯಾರಂದ್ರೆ ಸ್ಪೀಕರ್ ನಿರ್ಧಾರ ಮಾಡ್ತಾರೆ. ಸ್ಪೀಕರ್ ನಿರ್ಧಾರ ಮಾಡ್ತಾರೆ. ಸ್ಪೀಕರ್ ನಿರ್ಧಾರ ಮಾಡಿದ ನಂತರ ನಾವು ಮೇಲ್ಮನವಿ ಹೋಗ್ಬೋದು ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೆ. ಅಲ್ಲಿ ಮಟ್ಟ ಹೋಗಕ್ಕೆ ಬರೋಂಗಿಲ್ಲ. ಸ್ಪೀಕರ್ ನಿರ್ಧಾರ ಮಾಡೋ ಮುಖಾಂತರ ಮಾಡುವ ಮಟ್ಟ ನಾವು ಹೋಗೋಕೆ ಬರೋಂಗಿಲ್ಲ. ಸ್ಪೀಕರ್ ನಿರ್ಧಾರ ಮಾಡುವ ಸ್ಪೀಕರ್ ಅವ್ರಿಗೆ ನಿರ್ಧಾರ ಮಾಡಲು ಯಾವುದೇ ಟೈಮ್ ಲಿಮಿಟ್ ಇಲ್ಲ. ಓಕೆ, ಓಕೆ, ನೆಕ್ಸ್ಟ್ ಕಿಯೋಟೋ ಹೋಲೋವನ್ ಪ್ರಕರಣ ಅಂತ ಬರ್ತದೆ. ಕಿಯೋಟೋ ಹೋಲೋವನ್ ಪ್ರಕರಣ ಆ್ಯಂಟಿ ಡಿಫೆಕ್ಷನ್ಗೆ ಸಂಬಂಧಿಸಿದೆ. ಏನು ಹೇಳ್ತಾರೆ ಅಂದರೆ ಕಿಯೋಟೋ ಹೋಲೋನ್ ಕಿಯೋಟೋ ಹೋಲೋನ್ ಪ್ರಕರಣ ಒಳಗೆ ಸ್ಪೀಕರ್ ಅವರ ನಿರ್ಧಾರ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿರುತ್ತದೆ ಅಂತ ಹೇಳ್ತಾರೆ. ಸ್ಪೀಕರ್ ಅವರ ನಿರ್ಧಾರ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿರುತ್ತದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತದೆ. ಓಕೆ, ಅಲ್ಲಿ ಮಟ್ಟ ನಾವು ಸುಪ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಹೋಗಕ್ಕೆ ಬರೋಂಗಿಲ್ಲ. ಸ್ಪೀಕರ್ ಅವ್ರು ನಿರ್ಧಾರ ಮಾಡಿದ ನಂತರ ನಾವು ಹೋಗ್ಬೋದು. ಅವ್ರ ನಿರ್ಧಾರ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿರ್ತದೆ ಅಂತ ಹೇಳ್ತಾರೆ. ಓಕೆ, ತೊಂಬತ್ತೊಂದನೇ ತಿದ್ದುಪಡಿ ಎರಡು ಸಾವಿರದ ಮೂರರಲ್ಲಿ ಏನು ಮಾಡಿದ್ರಂದ್ರೆ ಎರಡು ಟೂ ಬೈ ತ್ರೀ ಮೂರನೇ ಎರಡರಷ್ಟು ಅಂದ್ರೆ ಟೂ ಬೈ ತ್ರೀ ಮೆಂಬರ್ಸು ಒಂದು ಪಕ್ಷದಿಂದ ಬೇರೆ ಪಕ್ಷಕ್ಕೆ ಹೋದ್ರೆ ಅದು ಆ್ಯಂಟಿ ಡಿಫೆಕ್ಷನ್ ಅನಿಸಿಕೊಳ್ಳಂಗಿಲ್ಲ ಅಂತ ಹೇಳಿದರು. ಮೊದಲು ಎಷ್ಟಿತ್ತಿದು? ಒನ್ ಬೈ ತ್ರೀ ಇತ್ತು. ತೊಂಬತ್ತೊಂದನೇ ತಿದ್ದುಪಡಿ ಎರಡು ಸಾವಿರದ ಮೂರರ ಪ್ರಕಾರ two by three two by three member ಒಂದು ಪಕ್ಷದಿಂದ ಯಾವುದೇ ಬೇರೆ ಪಕ್ಷಕ್ಕೆ ಹೋದ್ರೆ ಅದು ಆ್ಯಂಟಿ ಡಿಫೆಕ್ಷನ್ ಅನಿಸಂಗಿಲ್ಲ ಅಂತ ಹೇಳಿದರು. ಓಕೆ, ಆಗಲೇ ನೋಡಿದ್ರು ಸಭಾಧ್ಯಕ್ಷರ ನಿರ್ಧಾರ ಆದೇಶವನ್ನು ನೀಡುವವರೆಗೂ ಯಾವುದೇ ನ್ಯಾಯಾಂಗ ಪರಿಶೀಲನೆ ಅಂದರೆ ಯಾವುದೇ ನ್ಯಾಯಾಂಗ ಹಸ್ತಕ್ಷೇಪ ಆ ಅವಕಾಶವಿಲ್ಲ. ಸ್ಪೀಕರ್ ನಿರ್ಧಾರ ಮಾಡಿದ ನಂತರ ನಾವು ನ್ಯಾಯ ನ್ಯಾಯಾಲಯದಲ್ಲಿ ಹಸ್ತಕ್ಷೇಪವನ್ನು ಮಾಡ್ಬೋದು, ಅಲ್ಲಿ ಮಟ್ಟ ಮಾಡೋಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಾರೆ. ಓಕೆ, ಇದ್ರ ಮೇಲೆ ಯಾವ ಥರ ಕ್ವಶನ್ ಆಗಿದೆ ಅಂತ ನೋಡೋಣ. ಓಕೆ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವೇಳಾಪಟ್ಟಿಯು ಪಕ್ಷಾಂತರ ವಿರೋಧಿ ನಿಬಂಧನೆಯನ್ನು ಒಳಗೊಂಡಿದೆ ಅಂತ ಕೇಳ. ಯಾವುದು? ಟೆಂತ್ ಶೆಡ್ಯೂಲ್, ಹತ್ತನೇ ಅನುಸೂಚಿ, ಹತ್ತೊಂಬತ್ತು ನೂರ ಎಂಬತ್ತೈದು fifty second amendment. Okay, next, ಸಂವಿಧಾನದಲ್ಲಿ ಪಕ್ಷಾಂತರ ವಿರೋಧಿ ನಿಬಂಧನೆಗಳನ್ನು ಪರಿಚಯಿಸಿದ ಸಂವಿಧಾನಿಕ ತಿದ್ದುಪಡಿ ಯಾವುದು? ನೋಡಿದೊಲಿ, ಐವತ್ತೆರಡನೇ ತಿದ್ದುಪಡಿ, ಹತ್ತೊಂಬತ್ತು ನೂರ ಎಂಬತ್ತೈದು ಐವತ್ತೆರಡನೇ ತಿದ್ದುಪಡಿಯಲ್ಲಿ ಇದನ್ನು ಪಕ್ಷಾಂತರ ವಿರೋಧಿ ಕಾನೂನನ್ನು ಪರಿಚಯಿಸಿದರು. ಓಕೆ, ಭಾರತ ಸಂವಿಧಾನದ ಅಡಿಯಲ್ಲಿ ಪಕ್ಷಾಂತರ ವಿರೋಧಿ ಕಾನೂನನ್ನು ಎಲ್ಲಿ ವಿವರಿಸಲಾಗಿದೆ? ಟೆಂತ್ ಶೆಡ್ಯೂಲ್ನಲ್ಲಿ. ಓಕೆ, ನೆಕ್ಸ್ಟ್, ಹತ್ತನೇ ವೇಳಾಪಟ್ಟಿಯಲ್ಲಿ ಲೋಕಸಭಾ ಸದಸ್ಯರನ್ನು ಅನರ್ಹಗೊಳಿಸುವ ವಿಷಯವನ್ನು ವಿಷಯದ ಬಗ್ಗೆ ಯಾರು ನಿರ್ಧರಿಸುತ್ತಾರೆ? ಅಂದರೆ ಆ್ಯಂಟಿ ಡಿಫೆಕ್ಷನನ್ನು ಯಾರು ನಿರ್ಧರಿಸುತ್ತಾರೆ ಅಂತ ಕೇಳ್ಯಾರು. ಯಾರು ನಿರ್ಧರಿಸ್ತಾರೋ? ಸ್ಪೀಕರ್. ಸ್ಪೀಕರ್ ನಿರ್ಧಾರ ಮಾಡ್ತಾರೆ. ಓಕೆ, ಇಲ್ಲಿ ನೋಡಿ, ಪಕ್ಷಾಂತರ ವಿರೋಧಿ ಕಾನೂನು ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ನಿಜ ಅಂತ ಕೇಳ್ಯಾರ ಅವರು. ಹತ್ತೊಂಬತ್ತು ನೂರ ಎಂಬತ್ತೈದು ಐವತ್ತೆರಡನೇ ತಿದ್ದುಪಡಿ ಕಾಯ್ದೆಯಿಂದ ಒದಗಿಸಲಾಗಿದೆ, ಕರೆಕ್ಟು. ಸಂವಿಧಾನದ ಒಂಬತ್ತನೇ ವೇಳಾಪಟ್ಟಿಯಲ್ಲಿ ಸೇರಿಸಲಾಗಿದೆ ಅಂತ ಕೇಳ, ರಾಂಗ್ ಇದು. ಯಾವ ಟೆಂತ್ ಶೆಡ್ಯೂಲ್ನಲ್ಲಿ ಸೇರಿಸಲಾಗಿದೆ. ಓಕೆ, ನೆಕ್ಸ್ಟ್, ಎರಡು ಸಾವಿರದ ಮೂರರ ತೊಂಬತ್ತೊಂದನೇ ತಿದ್ದುಪಡಿ ಕಾಯ್ದೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಓಕೆ, ಕರೆಕ್ಟ್. ತೊಂಬತ್ತೊಂದನೇ ತಿದ್ದುಪಡಿ ಎರಡು ಸಾವಿರದ ಮೂರರ ಮಕ ಪ್ರಕಾರ ಏನು ಮಾಡಿದರು? ಟೂ ಬೈ ತ್ರೀ ಮೆಂಬರ್ಸು ಒಂದು ಪಾರ್ಟಿಯಿಂದ ಬೇರೆ ಪಾರ್ಟಿಗೆ ಹೋದರೆ ಅದು ಆ್ಯಂಟಿ ಡಿಫೆಕ್ಷನ್ ಆಗಂಗಿಲ್ಲ ಅಂತ ಹೇಳಿದ್ರು. ಇಲ್ಲಿ ಯಾವುದು correct? First one correct, third one correct, second one wrong. ಹಾಗಾಗಿ ಯಾವುದು? ಒಂದು ಮತ್ತು ಮೂರು ಕರೆಕ್ಟ್. ಓಕೆ, ಓಕೆ ಫ್ರೆಂಡ್ಸ್, ಇವತ್ತು ನಾವು ಯಾವುದೋ ನೋಡಿದ್ವಿ, anti defection law ಬಗ್ಗೆ ತಿಳ್ಕೊಂಡಿವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋ ಮಾಡ್ತಾ ಹೋಗೋಣ. Okay, thank you.